ಎಲ್ ಕೆ ಜಿ ಯು ಕೆ ಜಿ ಪಾಸ್ ಮಾಡು ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಮೂರು ಏಳನೇ ಕ್ಲಾಸ್ವರೆಗೂ ಮಿಡ್ಲ್ ಕ್ಲಾಸ್ ಪಾಸ್ ಮಾಡು ಹೈಸ್ಕೂಲ್ ಎಂಟು ಒಂಬತ್ತು ಹತ್ತು ಪಾಸ್ ಮಾಡು ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಕಾಲೇಜ್ ಓದ್ ಪಾಸ್ ಮಾಡು ಅದಾದ ಮೇಲೆ ಡಿಗ್ರಿಗೆ ಬರುವಂತೆ ಓಕೆ ಇದು ಬರೋದಕ್ಕೆ ಹಾದಿ ಇದೆಲ್ಲ ನೀನು ಕೇಳ್ತಾ ಇರೋದು ಪ್ರಶ್ನೆ ಡಿಗ್ರಿ ಈಗ ನೀನು ಯಾವ ಹಂತದಲ್ಲಿ ಇದೆಯಾ ಹೇಳು ನರ್ಸರಿ ಎಲ್ ಕೆ ಜಿ ಯು ಕೆಜಿಯಲ್ಲಿ ಇದೆಯಾ ಮಿಡ್ಲ್ ಕ್ಲಾಸಲ್ಲಿ ಇದೆಯಾ ಅಥವಾ ಕಾಲೇಜಲ್ಲಿದೆಯಾ ಉತ್ತರ ಕೊಡು ಹೈಸ್ಕೂಲಲ್ಲಿ ಇದೆಯಾ ಖಂಡಿತವಾಗಲ್ಲ ಹಂಗಾದ್ರೆ ಬಾ ನನ್ನ ಹತ್ರ ಹೈಸ್ಕೂಲ್ ಪ್ರಶ್ನೆಗಳನ್ನು ಕೇಳ್ತೀನಿ ಅದಕ್ಕೆ ಉತ್ತರ ಕೊಡು ಉತ್ತರ ಕೊಟ್ರೆ ನೀನ್ ಹೈಸ್ಕೂಲ್ ಪಾಸ್ ಆಗಿದೆಯಾ ಇಲ್ಲ ಅಂತ ಹೇಳ್ತೀನಿ ಆಮೇಲೆ ಆ ಲೆವೆಲ್ ಹೋಗುವಂತೆ ದೇಹ ನಮ್ ದೇಹ ಹೌದು ಹೌದು ದೇಹ ವರ್ಕ್ ಮಾಡೋದು ಯಥಾ ಬ್ರಹ್ಮಾಂಡೆ ತಥಾ ಪಿಂಡಾಂಡೆ ಯಥಾ ದೃಷ್ಟಿ ತಥಾ ಸೃಷ್ಟಿ ಸೊ ಎಲ್ಲವೂ ಕೂಡ ನಿಸರ್ಗ ಹೇಗಿದೆಯೋ ಅದರ ಅದರ ರಿಫ್ಲೆಕ್ಷನ್ ಈ ದೇಹ ಮಾನವನ ದೇಹ ಪ್ರಕೃತಿಯ ಒಂದು ರಿಫ್ಲೆಕ್ಷನ್ ಅಂದ್ರೆ ಅದರ ಒಂದು ಪ್ರತಿರೂಪ ಅದು ನಿಸರ್ಗ ಏನೇನ್ ಬೇಕು ಅದು ಮಾಡ್ತಾ ಇರ್ತದೆ ಬಟ್ ನಿನಗೆ ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಕೇವಲ ಬುದ್ಧಿ ಇದೆ ಅತಿ ಬುದ್ಧಿ ಇದೆ ಮನುಷ್ಯನಿಗೆ ಒಂದು ಹೊಸ ಒಂದು ಆಯಾಮ ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ಇನ್ನೊಂದು ವರ ಏನು ಅಂತಂದ್ರೆ ಅವನಿಗೆ ಜ್ಞಾನ ಇದೆ ಪ್ರಾಣಿ ಪಕ್ಷಿಗಳಿಗೆ ಪಾಪ ಜ್ಞಾನ ಇಲ್ಲ ಅವು ಬರೋದೂ ಇಲ್ಲ ಜ್ಞಾನ ಏನಾದರೂ ಜ್ಞಾನ ಬಂದ್ಬಿಟ್ರೆ ಅವು ನಮ್ಗಳ ತರ ಗನ್ನು ರಾಕೆಟು ಏರೋಪ್ಲೇನು ಕಾರ್ ಗೀರು ಗಾಡಿ ಗಿಡಿ ಎಲ್ಲ ಮಾಡ್ಕೊಂಡ್ಬಿಡ್ತಾವೆ ಆಮೇಲೆ ಅದಕ್ಕೆ ನಿಸರ್ಗ ಏನು ಬರೀ ಬುದ್ಧಿ ಕೊಟ್ಟಿದೆ ಬುದ್ಧಿ ಅತಿ ಬುದ್ಧಿಯಿಂದ ಪಾಪ ಅವ್ರ ಜೀವನವನ್ನು ನಿರ್ವಹಿಸ್ತವೆ ಈಗ ನಮಗೆ ಜ್ಞಾನ ಇರೋದ್ರಿಂದ ನಾವು ಬಟ್ಟೆ ಹಾಕತಾ ಇದ್ದೀರಿ ಕಾರ್ ಇದ್ದೀರಿ ಮನೆ ಕಟ್ತೀರಿ ಬಿಲ್ಡಿಂಗ್ ಕಟ್ತೀರಿ ರಾಕೆಟು ಇನ್ನೊಂದು ಗ್ರಹಕ್ಕೆ ಹೋಗೋದಕ್ಕೆ ವಿಜ್ಞಾನ ನೋಡು ಕನ್ನಡಕ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದೀವಿ ಇದು ಜ್ಞಾನದ ಒಂದು ಫಲಿತಾಂಶ ಆದ್ರಿಂದ ನಿಸರ್ಗಕ್ಕೆ ನೀನು ಅನುಗುಣವಾಗಿ ಬದುಕ್ತೀನಿ ಪ್ರಾಣಿ ಪಕ್ಷಿಗಳ ಥರ ಖಂಡಿತವಾಗಲು ಬದುಕು ಅದು ಆ್ಯಸ್ ಇಟ್ ಈಸ್ ನಿನಗೆ ಅದೇ ಕಾಪಾಡ್ತದೆ ಈಗ ಜ್ಞಾನವನ್ನ ಉಪಯೋಗಿಸಿ ನೀನು ಮನುಷ್ಯನ ರೂಪದಲ್ಲಿ ಬದುಕ್ತಿಯಾ ಜ್ಞಾನವನ್ನ ಉಪಯೋಗಿಸಿ ನೀನು ಅಜ್ಞಾನಕ್ಕೂ ಹೋಗ್ಬೋದು ಜ್ಞಾನವನ್ನು ಉಪಯೋಗಿಸಿ ನೀನು ಸಾಧಕನೂ ಆಗ್ಬೋದು ಸೊ ಆದ್ರಿಂದ ಇಲ್ಲಿ ನೀನು ಜ್ಞಾನವನ್ನ ಯಾವ ರೀತಿ ಸದ್ಬಳಕೆ ಮಾಡ್ಕೊಳ್ತೀಯ ಯಾವ ರೀತಿ ದುರ್ಬಳಕೆ ಮಾಡ್ಕೊಳ್ತಿಯಾ ಅದು ನಿನಗೆ ಬಿಟ್ಟಿದೆ ಓಕೆ ಸಮಾಜದಲ್ಲಿ ಈಗ ನಿನಗೆ ಅದೇ ಕ್ಲಾಸ್ ಇವತ್ತಿನ ಸಬ್ಜೆಕ್ಟ್ ಯಾವುದು ಸ್ನೇಹ ಸಂಬಂಧದಲ್ಲಿ ವೇಷ ವ್ಯಾಪಾರ ವ್ಯವಹಾರದಲ್ಲಿ ವೇಷ ಈಗ ಅಷ್ಟೊತ್ತಿಗೂ ನಿನಗೆ ಬಿಡಿಸಿ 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 ಎಲ್ಲ ಹೇಳಿದ ಅದನ್ನೇ ಓಕೆ ಹೇಳ್ರಪ್ಪ ನೆಕ್ಸ್ಟ್ ಯಾರ ಪ್ರಶ್ನೆ ನಮಸ್ಕಾರ ಜಗದೀಶ ನಮಸ್ತೆ ಜಗದೀಶ್ ಮಾತನಾಡಿದ ಗುರುಜಿ ನಾವು ಈಗ ಏನ್ ಕೆಲಸ ಮಾಡ್ತಿದ್ವಿ ಅದರಲ್ಲಿ ನಾನು ನಮ್ಮ ಸ್ನೇಹಿತರ ಇಬ್ಬರು ಅವರು ಈಗ ಸ್ವಲ್ಪ ಪ್ರಮೋಷನ್ ಸಿಕ್ಕಿ ಬೇರೆ ಪಾತ್ರ ಅಂದ್ರೆ ಮ್ಯಾನೇಜರ್ ಪಾತ್ರ ನಿರ್ವಹಿಸ್ತಾ ಇದಾರೆ ಈಗ ಅವರ ಬಿಹೇವಿಯರ್ ಚೇಂಜ್ ಆಗಿದೆ ಮುಂದೆ ನಾವು ಇಬ್ಬರು ಇದ್ದಾಗ ಒಟ್ಟಿಗೆ ತುಂಬಾ ಕ್ಲೋಸ್ ಆಗಿದ್ವಿ ಒಳ್ಳೆ ಕೆಲ್ಸಗಳು ಮಾಡ್ತಾ ಇದ್ವಿ ಈಗ ಅವರು ಮ್ಯಾನೇಜರ್ ಆದಾಗ ಈಗ ಅವ್ರ ಪಾತ್ರ ಬದಲಾವಣೆ ಆಗಿದೆ ಅದೇ ರೀತಿ ನಾವು ಅದು ನಿನ್ನ ವೈಯಕ್ತಿಕ ವಿಚಾರ ನೇರವಾಗಿ ಬಂದು ಭೇಟಿ ಮಾಡಿದ್ರೆ ನಿನ್ನ ಮನಸ್ಥಿತಿ ಪರಿಸ್ಥಿತಿ ವಾತಾವರಣನ ತಿಳ್ಕಂಡಾದ್ಮೇಲೆ ನಾನು ಇದಕ್ಕೆ ಪರಿಹಾರ ಕೊಡ್ಬೋದು ಹೊರತು ಅದ್ರವರೆಗೂ ನಿನಗೆ ಸೂಕ್ತವಾದ ಪರಿಹಾರ ಸಿಗೋದಿಲ್ಲ ಬಟ್ ಎನಿವೆ ಒಬ್ಬೊಬ್ರು ಕ್ಯಾರೆಕ್ಟರು ಆ ಮಾಯ ಒಳಗಡೆ ಹೋದಾಗ ಅವ್ರದ್ದು ಮನಸ್ಥಿತಿ ಚೇಂಜ್ ಆಗ್ತದೆ ಆ ಮನಸ್ಥಿತಿಯಿಂದ ಪರಿಸ್ಥಿತಿನೂ ಚೇಂಜ್ ಆಗುತ್ತೆ ಪರಿಸ್ಥಿತಿಯಿಂದ ವಾತಾವರಣವನ್ನು ಕೂಡ ಚೇಂಜ್ ಮಾಡ್ಕೊಳ್ತಾರೆ ಇದು ಸಹಜ ಕ್ರಿಯೆ ಈಗ ನೀನಾಗಿ ಅದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ಇಂಪಾರ್ಟೆಂಟ್ ಅದು ನೀನು ಕಲ್ತಿರ್ಬೇಕು ಇದಕ್ಕೆ ಚತುರತೆ ಅಂತ ಕರೀತಾರೆ ಅಥವಾ ಚಾಣಕ್ಯತನ ಅಂತ ಕರೀತಾರೆ ಅಥವಾ ಅತಿ ಬುದ್ಧಿವಂತಿಕೆ ಅಂತ ಕರೀತಾರೆ ಸಂಬಾಳಿಸೋದು ಅಂತ ಕರೀತಾರೆ ಹೌ ಟು ಮ್ಯಾನೇಜ್ ಪೀಪಲ್ ಹೌ ಟು ಮ್ಯಾನೇಜ್ ಟಾಕ್ಸಿಕ್ ಪೀಪಲ್ ಟಾಕ್ಸಿಕ್ ಅಂದ್ರೆ ಅವರು ಚಿತ್ರ ವಿಚಿತ್ರವಾಗಿ ಇರ್ತಾರೆ ಅವರು ನಾರ್ಮಲ್ ಮನುಷ್ಯ ಸಾಮಾನ್ಯ ಮನುಷ್ಯರಲ್ಲ ಅವರು ಬಹಳ ವಿಚಿತ್ರವಾದ ಮನುಷ್ಯರು ಹೇಳಪ್ಪ ಮೋಹನ ಗುರುಜಿ ನಮಸ್ತೆ ಕಡೆಯ ಇವತ್ತಿನ ಕ್ಲಾಸ್ ಅಲ್ಲಿ ಅದ್ಭುತವಾಗಿ ಹೇಳ್ಕೊಟ್ರಿ ಗುರುಜಿ ನಾಯಿ ವೇಷ ಮತ್ತೆ ಇರ್ತಾರೆ ಅಂತ ನನಗೂ ಕ್ವಶನ್ ಗುರುಜಿ ಇವತ್ತಿ ಬಂದಾಗ ನಾವು ಉಳಿತೀವಿ ಅಳಿತೀವಿ

ಈ ಎಡ ಬಲದಲ್ಲಿ ಎಡಕ್ ಹೋದ್ರೆ ನೀನ್ ಬೆಳಿತೀಯಾ ಉಳಿತಿಯಾ ಅಳಿತ್ಯಾ ಬಲಕ್ ಬಂದ್ರೆ ನೀನು ಬರೀ ಬೆಳಿತಿಯಾ ಇಲ್ಲಾಂದ್ರೆ ಉಳಿತ್ಯಾ ಅಳಿಯೋ ಅಂಥದ್ದು ಅದು ಸೀನೇ ಇಲ್ಲ ಅದು ಚಾಪ್ಟ್ರೆ ಕ್ಲೋಸ್ ಅದು ಇಲ್ಲವೇ ಇಲ್ಲ ಎರಡೇ ಆಪ್ಷನ್ ಈ ಎರಡು ಆಪ್ಷನ್ ಬರ್ಬೇಕಾದ್ರೆ ಇದ್ರಲ್ಲಿ ನೀನ್ ಬದುಕಬೇಕು ನಿನಗೆ ಆರೋಗ್ಯ ಬೇಕು ತೃಪ್ತಿ ಬೇಕು ನೆಮ್ಮದಿ ಬೇಕು ಇವರೆಲ್ಲರೂ ಕೂಡ ಇಲ್ಲಿರ್ತಾರೆ ನೀವು ನಾಡಲ್ಲೇ ಮಾಡ್ಕೊಳ್ಬೋದು ಮಾಡ್ಕೊಳ್ಬಹುದು ಹೋದ್ರು ಮಾಡ್ಕೊಳ್ಬಹುದು ನೀವು ಮಠ ಕಟ್ಟಿ ಸನ್ಯಾಸಿಯಾಗಿ ಸಾಧು ಆಗಿ ಋಷಿಮುನಿಯಾಗಿ ಏನೇ ಆದ್ರೂ ಕೂಡ ಈ ಮೂರಕ್ಕೋಸ್ಕರ ಬದುಕಿ ಆಗ ನಿಮ್ಗೆ ಅದು ಎರಡು ಪೊಸಿಷನ್ ಸಿಗ್ತದೆ ಇಲ್ಲಿ ನಿಮಗೆ ಆರೋಗ್ಯ ಬೇಕು ತೃಪ್ತಿ ಬೇಕು ನೆಮ್ಮದಿ ಬೇಕು ಅಂದ್ರೆ ಸಿಗ್ತದಾ ಸಿಗಲ್ವ ಗೊತ್ತಿಲ್ಲ ಅದು ಗ್ಯಾರಂಟಿ ಇಲ್ಲ ಈ ಕಡೆ ನಿಮಗೆ ಮೂರು ಮೂರಲ್ಲೂ ನಿಮಗೆ ಆಪ್ಷನ್ ಇದೆ ಅಂದ್ರೆ ಆಗ ನಿಮಗೆ ಏನಾಗ್ತಾ ಇದೆ ನಿಮಗೆ ಗುರಿ ಸಾಧನೆಯನ್ನು ಮಾಡಬೇಕು ನಾನು ಯಶಸ್ಸು ಕೀರ್ತಿಯನ್ನು ಹೊಂದಬೇಕು ಅಭಿವೃದ್ಧಿ ಸಮೃದ್ಧಿ ಆಗ್ಬೇಕು ಅಂದ್ರೆ ಈ ಮೂರನ್ನು ನಿಮಗೆ ಇದ್ದೇ ಇರ್ತದೆ ಆರೋಗ್ಯ ತೃಪ್ತಿ ನೆಮ್ಮದಿ ಬೇಕು ಅಂದ್ರೆ ಎರಡೇ ಇಲ್ಲ ನನಗೆ ಮೂರ್ ಬೇಕು ಅಂದ್ರೆ ಇದರಲ್ಲಿ ಅಭಿವೃದ್ಧಿ ಸಮೃದ್ಧಿನಾದ್ರೂ ಹಿಡ್ಕೊ ಮೂರ್ ಸಿಗ್ತದೆ ಯಶಸ್ಸು ಕೀರ್ತಿನಾದ್ರು ಹಿಡ್ಕೊ ಮೂರ್ ಸಿಗ್ತದೆ ಗುರಿ ಸಾಧನೆಯನ್ನಾದ್ರೂ ಮಾಡು ಈ ಮೂರು ನಿಲಿಗೆ ಸಿಕ್ಕೇ ಸಿಗ್ತದೆ ಸೊ ಆದ್ರಿಂದ ಕರ್ತವ್ಯಗಳು ಅದು ನಿನಗೆ ಇಲ್ಲೂ ಇರ್ತದೆ ಇಲ್ಲೂ ಇರ್ತದೆ ಜವಾಬ್ದಾರಿಗಳು ಕರ್ತವ್ಯಗಳು ಅದನ್ನ ಬಿಟ್ಟು ಹೋಗಕ್ಕೆ ಸಾಧ್ಯ ಇಲ್ಲ ನೀನ್ ಮದುವೆ ಆಗಿದೆ ಅಂತ ನೀನ್ ಹೇಳ್ತಾ ಮದುವೆ ಆಗದೆವರೆಗೂ ಒಂದು ಜವಾಬ್ದಾರಿ ಕರ್ತವ್ಯಗಳು ಮಗುಗ್ ಒಂದ್ ಜವಾಬ್ದಾರಿ ಈ ಪೆನ್ಗೂ ಕೂಡ ಒಂದು ಜವಾಬ್ದಾರಿ ಕರ್ತವ್ಯಗಳಿದೆ ಇದು ನಿರ್ಜೀವ ಇದಕ್ಕೂ ಜವಾಬ್ದಾರಿ ಕರ್ತವ್ಯಗಳಿದೆ ಒಂದು ಹಾಳೆ ಒಂದು ಪುಸ್ತಕಕ್ಕೂ ಕೂಡ ಜವಾಬ್ದಾರಿ ಕರ್ತವ್ಯ ಡಸ್ಟ್ಬಿನ್ ಕೆಳಗಡೆ ಇದೆ ಡಸ್ಟ್ಬಿನ್ಗೂ ಒಂದು ಜವಾಬ್ದಾರಿ ಕರ್ತವ್ಯ ಇದೆ ಅದು ಎಲ್ಲ ಮಸ್ಟ್ ಅಂಡ್ ಶೂಟ್ ಅದು ಇಡೀ ಬ್ರಹ್ಮಾಂಡದಲ್ಲಿರುವ ಎಲ್ಲ ಪಾರ್ಟಿಕಲ್ಗಳಿಗೂ ಒಂದೊಂದು ಜವಾಬ್ದಾರಿ ಕರ್ತವ್ಯಗಳು ಇದ್ದೇ ಇರ್ತವೆ ಇರಲೇಬೇಕು ಅದನ್ನು ನಾವು ನಾಶ ಮಾಡೋಕ್ಕಾಗಲ್ಲ ಅದು ಮೂಲ ಅದು ಅದನ್ನು ಮೂಲ ಅನ್ಸಕ್ಕೆ ಸಾಧ್ಯವೇ ಇಲ್ಲ ಬಟ್ ಇಲ್ಲಿಗೆ ಬೇಕಾ ಈ ಕಡೆ ಬಂದ್ಬಿಡು ಆರೋಗ್ಯ ತೃಪ್ತಿ ನೆಮ್ಮದಿ ಇಷ್ಟಕ್ಕೋಸ್ಕರ ಬದುಕು ನಿನ್ನ ಎರಡೇ ಆಪ್ಷನ್ ಇಲ್ಲಿ ಆರನ್ನ ಆಯ್ಕೆ ಮಾಡ್ಕೊ ಯಾವ್ದನ್ನಾದ್ರೂ ಆಯ್ಕೆ ಮಾಡ್ಕೋ ಎರಡೆರಡು ಇಲ್ಲಿ ನಿನಗೆ ಮೂರು ಸಿಗ್ತದೆ ಅದು ಸಿಕ್ಕಿದ್ರೆ ಸಿಗ್ಬೋದು ಸಿಗದೇದ್ರು ಇರಬಹುದು ನಿನ್ನ ಪ್ರಯತ್ನದ ಮೇಲೆ ನೀನೇ ಹೋಗಿ ಅದನ್ನ ದಕ್ಕಸ್ಕೊಳ್ತೀಯ ಅಥವಾ ಯಾರಾದ್ರೂ ಗುರುಮುಖೇನ ಹೋಗಿ ದಕ್ಕಸ್ಕೊಳ್ತೀಯಾ ಅಥವಾ ಏನೋ ಪುಸ್ತಕ ಇಸ್ಕ ಓದ್ಬಿಟ್ಟು ದಕ್ಕಸ್ಕೊಳ್ತೀಯಾ ಅದು ದಕ್ಸ್ಕೊ ಒಂದೊಂದು ಒಂದೊಂದು ರೀಸಿ ರೀತಿ ರಿಸಲ್ಟ್ ಸಿಗ್ತದೆ ನೀನೇ ಹೋದ್ರೆ ಒಂದು ರಿಸಲ್ಟು ಗುರುಮುಖೇನ ಹೋದ್ರೆ ಒಂದು ರಿಸಲ್ಟ್ ಇಲ್ಲ ವಿಡಿಯೋ ಪುಸ್ತಕ ನೋಡ್ಕೊಂಡು ಮಾಡಿದ್ರೆ ಮಾಡ್ಕೋಬಹುದು ನಮಸ್ಕಾರ ಗುರುಜಿ ನಮಸ್ತೆ ಹೇಳು ಸಂತರು ಮತ್ತೆ ಅವಧೂತರು ಗುರುಜಿಗವರು ಹಾಕಿರಲ್ಲ ಪಾಠಗಳು ಪಾತ್ರ ಅವ್ರು ರಾಜವಾಗಿ ಅವ್ರ ಜೊತೆ ಇರ್ತಾರೆ ನಿನಗೆ ಬೇಡದಾರ ವಿಚಾರ ಕಣ ಇದು ಒಂದು ಚೆನ್ನಾಗಿ ತಿಳ್ಕೊ ಇಲ್ಲಿ ಸಾಕಷ್ಟು ಜನ ಬರ್ತಾರೆ ಅವನು ಗುರುಜಿ ನಾನ್ ಹೆಂಗಾದ್ರೂ ಮಾಡಿ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ ಆಗ್ಬೇಕು ನಾನು ಹೆಂಗಾದ್ರೂ ಮಾಡಿ ಹಂಗ ಮಾಡ್ಬೇಕು ಅಪ್ಪ ಅಮ್ಮನಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ಆಪರೇಷನ್ ಮಾಡಿಸ್ಬೇಕು ಮತ್ತೆ ನನ್ ತಂಗಿ ಮದುವೆ ಮಾಡ್ಬೇಕು ನಮ್ಮ ಅಕ್ಕ ಡಿವೋರ್ಸ್ ಆಗ್ಬಿಟ್ಟೈತೆ ಅವಳಿಗೆ ಇನ್ನೊಂದು ಮದುವೆ ಮಾಡ್ಬೇಕು ಈ ತರ ಎಲ್ಲ ನೂರೆಂಟು ಪಾಪ ಪಾಪ ಒಬ್ಬನಿವಾಗ ಜವಾಬ್ದಾರಿಗಳಿದಾವೆ ಕರ್ತವ್ಯಗಳಿದಾವೆ ಅವ್ನು ಕೆಲಸ ಮಾಡ್ತಾ ಇರೋದು ಬರೀ ಒಂದು ಮೂವತ್ತ್ ನಲ್ವತ್ತು ಸಾವಿರ ಸಂಬಳ ತಗೊತಾನೆ ಅಷ್ಟೆಲ್ಲ ಕಂಪ್ಲೀಟ್ ಮಾಡೋಕ್ಕಾಗಲ್ಲ ಈಗ ನಾನು ಅವನ್ನ ನನ್ನ ಮಾರ್ಗದರ್ಶನಕ್ಕೆ ಬಂದಿದ್ದಾನೆ ಈಗ ನಾನು ಹೇಗಾದ್ರೂ ಮಾಡೋ ಅವನಿಗೆ ಒಂದು ಲಕ್ಷ ರೂಪಾಯಿ ಸಂಪಾದನೆ ಮಾಡಿಸ್ಬೇಕು ಆ ಒಂದ್ ಲಕ್ಷ ಮಾಡ್ಸಕ್ ನಿನ್ಗೆ ಏನ್ ಪ್ರಶ್ನೆ ಬೇಕು ಹೇಳೋ ನಿನ್ಗೆ ಏನು ಮಾರ್ಗದರ್ಶನ ಬೇಕು ಯಾವ ತರ ನಿನಗೆ ಸಲಹೆ ಸೂಚನೆ ಬೇಕು ಯಾವ ತರ ಯುಕ್ತಿ ಬೇಕು ತಂತ್ರಗಳು ಬೇಕು ರಹಸ್ಯಗಳು ಬೇಕು ಸೂತ್ರಗಳು ಬೇಕು ನಾನು ಕೊಡಕ್ಕೆ ರೆಡಿ ಇದ್ದೀನಿ ಈಗ ಅವನು ಬಂದ್ಬಿಟ್ಟು ನನಗೆ ಗುರುಜಿ ನಾನು ಅವಧೂತ ಆಬೇಕು ಏನ್ ಮಾಡ್ಬೇಕು ಅಂದ್ರೆ ಒಂದು ಮೇಲೆ ವಾಡದು ಕಳಿಸಿ ಇವಾಗ ರೈಟ್ ಹೇಳ ಮದನಿ ಅಂತ ನಿನಗೆ ಅನಾವಶ್ಯಕ ಅವೆಲ್ಲ ಬೇಕಾಗಿಲ್ಲ ನೀನು ಯಾವ ಸ್ಥಾನಮಾನದಲ್ಲಿದೆಯಾ ಮೊದಲು ನೋಡು ಇದನ್ನೆಲ್ಲ ಪೂರೈಸ್ಕೊಳ್ಬಾ ಅವ್ರ ಅಕ್ಕನಿಗೆ ಮದುವೆ ಮಾಡು ನಿನ್ನ ತಂಗಿಗೆ ಮದುವೆ ಮಾಡು ನಿಮ್ಮ ಅಪ್ಪ ಅಮ್ಮನಿಗೆ ಆಪ್ರೇಷನ್ ಮಾಡು ಅವ್ರಿಗೇನು ಬೇಕು ತಿಂಗಳಿಗೆ ಒಂದಷ್ಟು ಗೌರ್ಮೆಂಟ್ ಕೆಲಸದಲ್ಲಿ ಇದ್ದ ಪೆನ್ಷನ್ ಬರ್ತದೆ ಆ ಥರ ಅವ್ರಿಗೇನು ವ್ಯವಸ್ಥೆ ಮಾಡ್ಬಿಟ್ಟು ಆಮೇಲೆ ಬಾ ಹೇಳ್ಕೊಡ್ತೀನಿ ಹಂಗೆ ನಿನಗೆ ಒಂದೇ ಸಲ ಅಲ್ಲಿಗೆ ಹೋಗೋ ಹೋಗೋದಕ್ಕಾಗೋದಿಲ್ಲ ಮೊದಲು ನೀನು ನಿನ್ನ ಜವಾಬ್ದಾರಿ ಕರ್ತವ್ಯಗಳನ್ನು ಅತ್ಯದ್ಭುತವಾಗಿ ನಿಭಾಯಿಸು ಈ ನಿಭಾಯಿಸಿದ ಮೇಲೆ ನಾನು ಹೇಳ್ಕೊಡದೆ ಹೋದ್ರೂ ಕೂಡ ನಿಸರ್ಗಾನೇ ನಿನ್ನನ್ನು ಮೇಲೆ ತಳ್ಳಿಬಿಡ್ತದೆ ಅದು ಯಾರೋ ಮಾಡುವಂಥ ಕ್ರಿಯೆ ಅಲ್ಲ ಅದು ಅದಾಗದು ಆಗುವಂಥ ಕ್ರಿಯೆ ಯಾರೋ ಗುರುಗಳೇ ನಿನಗೆ ಕಾಲ್ ನೋಡಿ ಬರ ಇಲ್ಲಿ ಅಂತ ಕರೀತಾರೆ ಅವರೇ ನಿನಗೆ ದರ್ಶನ ಕೊಟ್ಬಿಡ್ತಾರೆ ಬಾ ನನ್ನ ಶಸ್ಯ ಆಗುವಂತ ಕರೀತಾರೆ ಅದು ನೀನು ಹೋಗುವಂಥದ್ದಲ್ಲ ಇದೆಲ್ಲ ಅಲ್ಲಿಂದ ಅವರೇ ಕರೀತಾರೆ ಕರೆದಾಗ ನೀನು ಹೋಗ್ಬೇಕಷ್ಟೇ ಹೊರತು ಅಲ್ಲಿವರೆಗೂ ನೀನು ಅದಕ್ಕೆ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ